ಹಾಯ್ ಫ್ರೆಂಡ್ಸ್, ಇವತ್ತು ಹುಳ್ಳಿಕಾಳು, ಮೊಳಕೆ ಕಾಳು ಮತ್ತು ಸಬ್ಸಿಗೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋದು ಹೇಳ್ಕೊಡ್ತಾ ಇದೀನಿ ನೋಡಿ. ಇದು ಹಳ್ಳಿ ಸ್ಟೈಲ್ದು. ಕುಕ್ಕರಲ್ಲಿ ಎಣ್ಣೆ ಹಾಕಬೇಕು ಒಂದು ಎರಡು ಸ್ಪೂನು. ಅದಕ್ಕೆ ಸಾಸಿವೆ, ಸಾಸಿವೆ ಸಿಡಿದ ನಂತರ ಈ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕೊಂಡು ಹುರಿಬೇಕು ಫ್ರೆಂಡ್. ಜಜ್ಜಿರೋ ಬೆಳ್ಳುಳ್ಳಿ, ಒಂದೆರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ. ಈರುಳ್ಳಿ ಹಾಕಿದ್ರೆ ಹಾಕ್ಬೋದು, ಹಾಕ್ದಿರಿಲ್ಲ ಫ್ರೆಂಡ್. ಒಂದು ಸ್ವಲ್ಪ ಇತ್ತು ಅಂತ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ನೋಡಿ, ಅದನ್ನ ಹಾಗೆ ಹುರ್ಕೋಬೇಕು. ಹುರ್ಕೊಂಡು ಮೊಳಕೆ ಕಾಳು ಮನೇಲೇ ಕಟ್ಕೋಬೇಕು ಫ್ರೆಂಡ್. ನಾನು ಮನೇಲೇ ಮೊಳಕೆ ಕಾಳು ಕಟ್ಟಿದ್ದೆ ನೋಡಿ. ಹಾಕಿ ಅದನ್ನ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಹುರಿಬೇಕು. ನೋಡಿ, ಎಣ್ಣೆಲಿ ಚೆನ್ನಾಗಿ ಹುರಿದು ಒಗ್ಗರಣೆಲೇ ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ನೀರು ಹಾಕಿ ಸಾಲ್ಟ್ ಹಾಕಿ ಮೂರಿಂದ ನಾಲ್ಕು ವಿಷಲ್ ಬರ್ಸ್ಬೇಕು ಫ್ರೆಂಡ್. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಬರ್ಸ್ಬೇಕು. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋಕ್ಕಿಡಬೇಕು. ನಾವು ಸೊಪ್ಪನ್ನ ಚೆನ್ನಾಗಿ ಮೂರಿಂದ ನಾಲ್ಕು ಬಾರಿ ತೊಳ್ಕೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರಬೇಕು. ಆ ಕುದಿಯೋ ನೀರಿಗೆ ಸೊಪ್ಪು ಹಾಕಬೇಕು ಫ್ರೆಂಡ್. ಹಾಕಿ ಸ್ವಲ್ಪ ಪ್ಲೇಟ್ನ ಮುಚ್ಚಿಟ್ಬಿಡಬೇಕು. ಒಂದು ಐದು ನಿಮಿಷ ಅದು ಸೊಪ್ಪು ಬೇಯಬೇಕು ಚೆನ್ನಾಗಿ. ಸಬ್ಸಿಗೆ ಸೊಪ್ಪು ಹಾಕಿರ್ತೀವಲ್ವ, ಅದು ಬೇಗ ಬೇಯಲ್ವಲ್ಲ, ಹಾಗಾಗಿ ಸ್ವಲ್ಪ ಮಳ್ಳ ನೀರಿಗೆ ಹಾಕಿ ಬೇಯಿಸ್ಕೋಬೇಕು ಸಪ್ರೇಟು. ಬೇಯಿಸ್ಕೊಂಡು ಕುಕ್ಕರ್ ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀವಲ್ಲ, ಆ ಇದು ಹುಳ್ಳಿಕಾಳು ನೀರನ್ನ ತೆಗೆದು ಅದ್ರೊಳಗೆ ಹಾಕಬೇಕು ನೋಡಿ. ಅದನ್ನು ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ಉಪ್ಸಾರು ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೀಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡಿ ಟ್ರೈ ಮಾಡಿ. Okay, bye friend.